Hello everyone, welcome to Suchisgkchannel. ನಿನ್ನೆಯ ವಿಡಿಯೋದಲ್ಲಿ ಕರ್ನಾಟಕದ ಬಗ್ಗೆ ನಿಮಗೆಲ್ಲ ಗೊತ್ತಿರುವಂತಹ ಕೆಲವು ಬೇಸಿಕ್ ಕ್ವೆಶನ್ಸ್ಗಳನ್ನು ಪಾರ್ಟ್ 1 ಆಗಿ ತೆಗೆದುಕೊಂಡಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಪಾರ್ಟ್ 2 ಆಗಿ ಈ ವಿಡಿಯೋವನ್ನು ಮುಂದುವರಿಸಿದ್ದೇನೆ. ದಯವಿಟ್ಟು ಈ ವಿಡಿಯೋ ನೋಡಿ. ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ ಹೀಗಿದೆ: ಕರ್ನಾಟಕದ ಕಾಶ್ಮೀರ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? Which district is called the Kashmir of Karnataka? Option A Chikkamagaluru, option B Kodagu, option C Udupi, option D Bengaluru. The right answer is option B Kodagu. ಕರ್ನಾಟಕದ ಕಾಶ್ಮೀರ ಎಂದು ಕೊಡಗು ಜಿಲ್ಲೆಯನ್ನು ಕರೆಯುತ್ತಾರೆ. ಎರಡನೇ ಪ್ರಶ್ನೆ, ಕರ್ನಾಟಕದ ಪ್ರಥಮ ವಿಶ್ವವಿದ್ಯಾಲಯ ಯಾವುದು? Which is the first university of Karnataka? Option A Bengaluru ವಿಶ್ವವಿದ್ಯಾಲಯ, ಆಪ್ಷನ್ ಬಿ ಮೈಸೂರು ವಿಶ್ವವಿದ್ಯಾಲಯ, ಆಪ್ಷನ್ ಸಿ ಗುಲ್ಬರ್ಗಾ ವಿಶ್ವವಿದ್ಯಾಲಯ, ಆಪ್ಷನ್ ಡಿ ಮಂಗಳೂರು ವಿಶ್ವವಿದ್ಯಾಲಯ. The right answer is option B Mysuru ವಿಶ್ವವಿದ್ಯಾಲಯ. ಕರ್ನಾಟಕದ ಪ್ರಥಮ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ. ಮೂರನೇ ಪ್ರಶ್ನೆ, ಕರ್ನಾಟಕದ ದೊಡ್ಡ ಬಂದರು ಯಾವುದು? Which is the largest port in Karnataka? Option A Karwar port, option B Malpe and Padubidri ports, option C the New Mangalore port, option D Bhatkal port. The right answer is option C New Mangalore port. ಇದು ಕರ್ನಾಟಕದ ದೊಡ್ಡ ಬಂದರು. ನಾಲ್ಕನೇ ಪ್ರಶ್ನೆ, ಕರ್ನಾಟಕ ರಾಜ್ಯವು ದೇಶದ ಎಷ್ಟನೇ ದೊಡ್ಡ ರಾಜ್ಯ? What is Karnataka's rank by area among the states of India? Option A ಎಂಟನೇ ದೊಡ್ಡ ರಾಜ್ಯ, ಆಪ್ಷನ್ ಬಿ ಏಳನೇ ದೊಡ್ಡ ರಾಜ್ಯ, ಆಪ್ಷನ್ ಸಿ ಐದನೇ ದೊಡ್ಡ ರಾಜ್ಯ, ಆಪ್ಷನ್ ಡಿ ಆರನೇ ದೊಡ್ಡ ರಾಜ್ಯ. The right answer is option D ಆರನೇ ದೊಡ್ಡ ರಾಜ್ಯ. ಕರ್ನಾಟಕವು ದೇಶದಲ್ಲಿ ಆರನೇ ದೊಡ್ಡ ರಾಜ್ಯವಾಗಿದೆ. ಇದು 1,91,791 square kilometers ಅಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಐದನೇ ಪ್ರಶ್ನೆ, ಯಾವ ವರ್ಷದಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು? In which year Mysuru state was renamed as Karnataka? Option A 1973, option B 1975, option C 1985, option D 1970.
The right answer is option A, 1973. 1973ಯಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಆರನೇ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿ ಯಾರು? Who has been the longest serving Chief Minister of Karnataka till date? Option A, Veerendra Patil, option B, Devaraj Urs, option C, Kadidal Manjappa, option D, Kengal Hanumanthaiah. The right answer is option B, Devaraj Urs. Karnataka ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿ ದೇವರಾಜ್ ಅರಸ್. ಏಳನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? Which is the largest district in Karnataka? Option A, Bengaluru, option B, Mysuru, option C, Belagavi, option D, Dharwad. The right answer is option C, Belagavi. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ. ಇದು ಸುಮಾರು 13,415 square kilometers ಅಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಎಂಟನೇ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? Which is the smallest district in Karnataka? Option A, Mandya, option B, Bengaluru ಗ್ರಾಮಾಂತರ, ಆಪ್ಷನ್ ಸಿ, ಬೆಂಗಳೂರು ನಗರ, option D, Ramanagara. The right answer is option C, Bengaluru Nagar. ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಬೆಂಗಳೂರು ನಗರ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thanks for watching.